ಕೀ ಓಪನ್ ಒಂದು ಎದುರು ಡ್ಯಾಶ್ ಬೋರ್ಡ್ನ ಮುಂದೆನೇ ಇದೆ. ಅವ್ರು ಹೇಗೆ ಗಾಡಿ ಓಡಿಸ್ತಿದ್ರು ಕೂಡ, ಯಾವುದೇ ವ್ಯಕ್ತಿ ಆಗಿದ್ರು ಗಾಡಿ ಅಪಘಾತಕ್ಕೀಡು ಆಗುದೇ. ಹಾಗಾಗಿ ನಾ ಹೇಳುವಂಥದ್ದು, ಮಳೆಗಾಲದ ಸಂದರ್ಭದಲ್ಲಿ ಹಾವುಗಳು ಓಡಾಡುವುದು ಜಾಸ್ತಿ. ಹೆಚ್ಚು ಹೇಗೆ ಪುನು
ಓಪನ್ ಆಪುಂಡೆ.
ಇಂಚಿಡೋರಿ ಲೈಟ್ ಪಾಡೊಂದು ಇಪ್ಪೆ ಅಂಚಿಂಚಿ ಪೋ
ಗೆತ್ತಾರ ಹೀಗೆ ಹಾಂ ಹಾಂ ಆಣದ ಮನೆ.
ಇಂಚಿ ಇಂತ ಕ್ರೌಡ್ಲಾಗ ಇಪ್ಪು ಓಡ್ತಾನೆ ಇರ್ತಿದ್ದಲ್ಲ ಪೂಜೆ ವಿಷ ತತ್ತು.
ಓಡ್ತಾನಂತ ಮರೆ, ಯಾನ್ ಮೂಲು ಧರ್ಮದ ಹಾಗೆ ಮರೆ, ಎಂಕ್ ಅವೇ ಬೇಜಾರು ಮಾರೆ. ಏನು ಸಾಕು.
ಅದೇ ಸಮತಾಗದಿಂದ
ಉಂಡ.
ಒಳಗಿದ್ದಂಥದ್ದು ಸಿಲೋನ್ ಕ್ಯಾಟ್ ಸ್ನೇಕ್ ಹೇಳಿ ನಾವು ಪುಚ್ಚೆ ಮರಿ. ಇದರ ಗಾತ್ರ ಮತ್ತು ನಾವು ಇದನ್ನು ನೋಡಿದಾಗ ಸಾಮಾನ್ಯವಾಗಿ ಕನ್ನಡಿ ಹಾವು, ಕಂದೋಡಿ ಆ ರೀತಿಯಾಗಿ ಹೆದರ್ತೇವೆ. ಉದ್ದ ಕೂಡ ಹಾಗೆ, ಬಹಳ ಉದ್ದ ನೀಳ ದೇಹ. ಇದು ಕುರುಚಲು ಗಿಡ, ಮರ, ಬಳ್ಳಿ ಇದರ ಒಳಗೆಲ್ಲ ಬ- ಬದುಕುವಂಥದ್ದು, ಪೊದೆಯಲ್ಲಿ ಮರವಾಸಿ ಹಾವು. ಆ, ಈಗ ನಡೆದಂಥ ಘಟನೆ ಬಗ್ಗೆ ಹೇಳಲಿಕ್ಕೆ ಹೋಗುದಾದ್ರೆ, ನಾವು ಮಳೆಗಾಲದ ಸಂದರ್ಭದಲ್ಲಿ ಯಾವುದೇ ವಾಹನ, ಅದು ರಿಕ್ಷಾ ಇರಲಿ, ಕಾರ್ ಇರಲಿ, ಅಥವಾ ಯಾವುದೇ ಸ್ಕೂಟಿ, ಬೈಕ್, ಮನೆ ಹೊರಗಿಟ್ಟಿರುವಂಥ ಶೂ, ಇದರ ಬಗ್ಗೆ ಸ್ವಲ್ಪ ಹಾವುಗಳ ಬಗ್ಗೆ ಎಚ್ಚರದಿಂದ ಇರಬೇಕು. ಈಗ ಈ ಹಾವನ್ನು ನಾನು ಇಲ್ಲೇ ಬಿಡ್ತಾ ಇದ್ದೇನೆ, ಯಾಕಂದ್ರೆ ಇದು ಇಲ್ಲೇ ಇರುವಂಥದ್ದು ಇರಲಿ. ಅಂದರೆ ಮುಂದೆ ನಾವು ಜಾಗೃತಿಯಲ್ಲಿ ಇರಬೇಕಾದಂಥದ್ದು. ಮೊದಲು ಬಿಡ್ಕಾಕ. ಮಣಿಪಾಲ ಪರ್ಕಳದ ಭಾಗದಲ್ಲಿ ನಮ್ಮ ಇಲ್ಲಿ ಇವತ್ತೊಂದು ಘಟನೆ ನಡೆದಿದೆ. ನಮ್ಮ ಆಟೋ ಚಾಲಕರೊಬ್ಬರು ವಾಹನವನ್ನು ಚಲಾಯಿಸ್ಕೊಂಡು ಬರಬೇಕಾದ್ರೆ ಆಟೋದ ಒಳಗಿಂದ ಒಂದು ಹಾವು ಹೊರಗೆ ಬಂದಿದೆ. ಆ ಗಡಿಬಿಡಿಯಲ್ಲಿ ಅವರು ಡ್ರೈವರ್ ಏನು ಮಾಡಿದ್ದಾರೆ, ಭಯಗೊಂಡು ಗಾಡಿಯನ್ನು ಗಾಡಿಯಲ್ಲಿ ಭಯಗೊಂಡು ಗಾಡಿಯನ್ನು ಅತ್ತ ಇತ್ತ ಓಡಿಸಿ ಗಾಡಿಯನ್ನು ಸೈಡಿಗೆ ತಗೊಂಡ್ಬಂದಿದ್ದಾರೆ. ಆ ಭಯಗೊಂಡು ಆ ಹಾವು ಯಾವುದು ಅಂತ ಕೂಡ ಅವರಿಗೆ ಗೊತ್ತಿರಲಿಲ್ಲ. ಬಟ್ ನಾನೀಗ ಆ ಹಾವನ್ನು ರೆಸ್ಕ್ಯೂ ಮಾಡ್ತಾ ಇದ್ದೇನೆ. ಇದರಲ್ಲಿ ಇರುವಂಥದ್ದು ನಾನು ನೋಡಿದ ಪ್ರಕಾರ ಈಗ ಅದು ಅದರಲ್ಲಿರುವಂಥದ್ದು ಸಿಲೋನ್ ಕ್ಯಾಟ್ ಸ್ನೇಕ್ ಹೇಳಿ, ಬೆಕ್ಕು ಹಾವು, ಪುಚ್ಚೆ ಮರಿ ಅಂತ ಹೇಳಿ ನಾವು ಕರಿತೇವೆ. ಆ್ಯಕ್ಚುಲಿ ಇದು ನಾನ್ ವೆನಮಸ್ ಸ್ನೇಕ್.